Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತ ಮ್ಯಾಟ್ ಕಲೆಕ್ಷನ್ಸ್, ಪೊರ್ಕೆ ಕಲೆಕ್ಷನ್ಸ್ಗಳು, ಹಾಗೆ ನಿಮಗೆ ಕಾರ್ಪೆಟ್ ಕಲೆಕ್ಷನ್ಸ್, ಮಾಪ್ ಕಲೆಕ್ಷನ್ಸ್, ಚಾಪೆ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನೀವು ಇಲ್ಲಿ ಮ್ಯಾಟ್ ಕಲೆಕ್ಷನ್ಸ್ ಗಳನ್ನ ನೀವು ನೋಡಬಹುದು. ಪ್ರತಿ ಒಂದು ಕೂಡ ಫ್ಯಾನ್ಸಿಯಿಂದ ಹಿಡಿದು ನಿಮ್ಗೆ ಒಂದು ಸ್ಟಾರ್ಟಿಂಗ್ ನಿಮ್ಗೆ ಹದಿನಾಲ್ಕು ರೂಪಾಯಿಯಿಂದ ಮುನ್ನೂರ ಐವತ್ತು ರೂಪಾಯಿವರೆಗೂ ನಿಮ್ಗೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಇನ್ನು ಚಾಪೆಗಳಲ್ಲಿ ನೋಡೋದಾದ್ರೆ ಜಸ್ಟ್ ಅರವತ್ತು ರೂಪಾಯಿಂದನೂ ಕೂಡ ನಿಮ್ಗೆ ಇಲ್ಲಿ ಕಲೆಕ್ಷನ್ಸ್ ಗಳು ಶುರು ಆಗ್ಬಿಡುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಹೋಲ್ಸೇಲ್, ಕಂಪ್ಲೀಟ್ಲಿ ಹೋಲ್ಸೇಲ್ ಇರುತ್ತೆ. ರಿಟೇಲ್ ಕೂಡ ಫ್ರೀ ಟೈಮ್ ಇದ್ದಾಗ ಅದು ಕೂಡ ಕೊಟ್ಬಿಡ್ತಾರೆ. ಇನ್ನು ಈ ಶಾಪ್ ನ ಹೆಸರು ಏನ್ ಬರುತ್ತೆ ಅಂದ್ರೆ ಬಾಲಾಜಿ ಟ್ರೇಡರ್ಸ್. ಈ ಇವಾಗ ನೋಡ್ತಾ ಇರುವಂತಹ ರೋಡ್ ಇದು ಕುಮಾರನ್ ಸ್ಟೋರ್, ಅಂದ್ರೆ ತುಂಬಾನೇ ಫೇಮಸ್ ಆಗಿರುವಂತಹ ಮೇಕಪ್ ಐಟಮ್ಸ್ ಇರುವಂತದ್ದು ಕುಂಬಾರ್ಪೇಟೆಯಲ್ಲಿ. ಆ ರೋಡ್ ಇಂದ ಸ್ವಲ್ಪ ಮುಂದೆ ಸ್ಟ್ರೈಟ್ ಬಂದ್ರೆ ನಿಮ್ಗೆ ಡೆಡ್ ಎಂಡ್ ಅಲ್ಲಿ ಚನ್ಕೇಶ್ವರ ಟೆಂಪಲ್ ಬರುತ್ತೆ. ಈ ಚನ್ಕೇಶ್ವರ ಏನ್ ಟೆಂಪಲ್ ಇದೆ, ಅದ್ ಬರೋಕ್ಕಿಂತ ಮುಂಚಿತವಾಗಿ ನಿಮ್ಗೆ ಎಂಟ್ರೆನ್ಸ್ ಅಲ್ಲಿ ಅಂದ್ರೆ ಮೈನ್ ರೋಡ್ ಅಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇದೆ. ನೀವು ಇಲ್ಲಿ ಲೈಟ್ ಕಂಬ ಕೂಡ ನೋಡಬಹುದು. ಈ ಒಂದು ನಿಮ್ಗೆ ನಿಯರೆಸ್ಟ್ ಲ್ಯಾಂಡ್ ಮಾರ್ಕ್ ಅಂದ್ರೆ ಲೈಟ್ ಕಂಬ, ಚನ್ಕೇಶ್ವರ ಟೆಂಪಲ್, ಕುಮಾರನ್ ಸ್ಟೋರ್ ಅಂತಾನೆ ಹೇಳ್ಬಹುದು. ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಎಂಡ್ ತನಕ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸೊ ಹೇಳಿ ಸರ್, ನಿಮ್ಮ ಒಂದು ಶಾಪ್ ನೇಮ್ ಹೇಳಿ.
ನಮ್ ಅಂಗಡಿ ಹೆಸರು Balaji traders, Kumbarpet, Sankeshwar temple ಪಕ್ಕದಲ್ಲಿ.
okay. ಹಾ.
ಡೋರ್ ಮ್ಯಾಟ್ ಮಾ ನಮ್ದು ಹೋಲ್ಸೇಲ್.
ಓಕೆ.
ಮತ್ತೆ ಫರ್ಕೆ, ಮತ್ತೆ ವೈಪರ್ಗಳು, ಮೋಪ್, ಆಮೇಲೆ ಧೂಳ್ಕಡಿ, ಫರ್ಕೆ ಎಲ್ಲರಲ್ಲಿ ವೆರೈಟಿ ಹೋಲ್ಸೇಲ್ ಇದೆ.
ಹಾ. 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 ಹ್ಮ್.
ಮಾರ್ಕೆಟ್ ಇಂದ ವಿಚಾರಿಸಿ ಬೆಲೆ ಕಮ್ಮಿ ಇದ್ರೆ ನಮ್ಮ ಹತ್ರ ಒಂದ್ಸರಿ ಭೇಟಿ ಮಾಡಿ, ಐಟಮ್ ವೆರೈಟಿಗಳು ನೋಡಿ, ಕರೆಕ್ಟ್ ಆಗಿ ಇದ್ರೆ ನಮ್ಮ ಹತ್ರ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಐಟಮ್ ತುಂಬಾ ಇದೆ. ಡೋರ್ ಮ್ಯಾಟ್ ನಲ್ಲಿ ಹೆಚ್ಚು ಕಮ್ಮಿ ನೂರಿಂದ ನೂರ ಐವತ್ತು ವೆರೈಟಿಗಳು ಇದೆ.
ಓಕೆ.
ಆಮೇಲೆ ಬಾತ್ರೂಮ್ ಬ್ರಷ್ ಗಳು ಇದೆ, ಬಟ್ಟೆ ಒಗೆಯೋದು ಬ್ರಷ್ ಗಳು ಇದೆ, ಎಲ್ಲ ಚಾಪೆನಲ್ಲಿ ತುಂಬಾ ವೆರೈಟಿಗಳು ಇದೆ. ಆಮೇಲೆ ಡೋರ್ ಕಾರ್ಟೂನು, ಚಾಪೆ, ಬ್ರಷ್ ಎಲ್ಲ ವೆರೈಟಿಗಳು ಹೋಲ್ಸೇಲ್ ನಲ್ಲಿ ಸಿಕ್ ಆ ಹೋಲ್ಸೇಲು ಮತ್ತೆ ರಿಟೇಲ್ ನಲ್ಲಿ ಸ್ವಲ್ಪ ಏನೋ ಫ್ರೀ ಇದ್ರೆ ಕೊಡ್ತೀವಿ.
ಹ್ಮ್. ಹೋಲ್ಸೇಲ್ ಮತ್ತೆ ರಿಟೇಲ್ ಅಲ್ಲೂ ಸಿಗುತ್ತಾ? ಹಾ.
ಹಾಗಾದ್ರೆ ಹೋಲ್ಸೇಲ್ ಮೇನ್ ಅದೇ ಕೊಡ್ತೀವಿ.
ಫ್ರೀ ಇದ್ದಾಗ ರಿಟೇಲ್ ಆಪ್ಷನ್ಸ್ ಇರತ್ತೆ. ಇನ್ನು ಟೈಮಿಂಗ್ಸ್ ಏನ್ ಬರುತ್ತೆ ಸರ್?
ನಮ್ದು ಟೈಮಿಂಗ್ ನೈನ್ ಟು ನೈನ್, ಬೆಳಗ್ಗೆ ನೈನ್ ಟು ನೈನ್, ಸಂಡೇ ಆರು ಗಂಟೆವರೆಗೂ ನಾವು ಇರ್ತೀವಿ.
ಹಾ. ಓಕೆ, ಈಗ ಏನಾದ್ರೂ ಕೊರಿಯರ್ ಮಾಡೋದಾದ್ರೆ ಏನಾದ್ರೂ ಶಿಪ್ಪಿಂಗ್ ಏನಾದ್ರು?
ಇಲ್ಲ, ಕೊರಿಯರ್ ಏನಿಲ್ಲ, ಇಲ್ಲಿ ಭೇಟಿ ಮಾಡ್ಕೊಂಡೆ ನೀವು ತಗೊಂಡೋಗ್ಬೇಕು, ನೋಡ್ಕೊಂಡೆ ತಗೊಂಡೋಗ್ಬೇಕು.
ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕು, ಡೈರೆಕ್ಟ್ ವಿಸಿಟ್. ಹ್ಮ್.
ಆ ಆರ್ಡರ್ ಇಲ್ಲ, ಡೆಲಿವರಿ ಇಲ್ಲ.
ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಎಲ್ಲಿವರೆಗೂ ನಿಮ್ಮ ಹತ್ರ ಇರುತ್ತೆ?
ಅಲ್ಲಿ ಹದಿನೈದು ರೂಪಾಯಿಂದ ಡೋರ್ ಮ್ಯಾಟ್ ಸ್ಟಾರ್ಟ್ ಹಾಕೊಂಡು ಮುನ್ನೂರ ಐವತ್ತು ರೂಪಾಯಿ ಗಂಟ ಇದೆ.
ಕಂಪ್ಲೀಟ್ ಆಗಿ.
ಹಾ, ಚಾಪೆ ಅರವತ್ತು ರೂಪಾಯಿಂದ ಒಂದ್ ಸಾವಿರ ಗಂಟೆ ಚಾಪೆ ಇದೆ.
ಹ್ಮ್. ಓಕೆ.
ಆಮೇಲೆ ಮೋಪ್ಗಳು ಐವತ್ತೈದು ರೂಪಾಯಿಂದ ನೂರ ಐವತ್ತು ನೂರ ಅರವತ್ತು ರೂಪಾಯಿ ಗಂಟ ಇದೆ.
ಹ್ಮ್ ಹ್ಮ್.
ಆ ಬಾತ್ರೂಮ್ ಕ್ಲೀನ್ ಮಾಡೋದು ಬ್ರೂಸ್, ಟಾಯ್ಲೆಟ್ ಬ್ರೂಸ್ ಇಪ್ಪತ್ತೈದಿಂದ ನೂರು ರೂಪಾಯಿ ಗಂಟ ಇದೆ, ವೆರೈಟಿಗಳು ಇದೆ. ಬಟ್ಟೆ ಒಗೆಯೋದು ಬ್ರೂಸ್ ಇಪ್ಪತ್ತು ರೂಪಾಯಿಂದ ಐವತ್ತು ರೂಪಾಯಿ ಗಂಟ ಎಲ್ಲ ಇದೆ.
ಓಕೆ.
ಓಕೆ.
ಆಮೇಲೆ ಫರ್ಕೆಗಳು ನಲವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಟ್ಟು ನೂರ ನಲವತ್ತು ರೂಪಾಯಿ ಗಂಟ ಫರ್ಕೆ ಸಿಕ್ಕತ್ತೆ ನಿಮ್ಗೆ.
ಓಕೆ.
ಚಾಪೆನಲ್ಲಿ ಬೇಜಾನ್ ಎಲ್ಲ ನಲ್ಲಿ ವೆರೈಟಿ ಇದೆ, ಕಾರ್ಪೆಟು ಇದೆ.
ಹ್ಮ್ ಹ್ಮ್
ಆಮೇಲೆ ಹೋಲ್ಸೇಲ್ ನಲ್ಲಿ ಡೋರ್ ಕಾರ್ಟೂನು ಇದೆ.
ಹ್ಮ್ ಡೋರ್ ಕಾರ್ಟ್ ಕೂಡ ಇರುತ್ತೆ ನಿಮ್ಮ.
ಹಾ, ಎಲ್ಲ ಸಿಕ್ಕತ್ತೆ.
ಈಗ ಏನಾದ್ರೂ ವಿಡಿಯೋ ಕಾಲ್ ಅಲ್ಲಿ ನಾವು ನೋಡ್ಬಿಟ್ಟು ಬಂದ್ ಐಟಮ್ಸ್ ತಗೋತೀವಿ ಅನ್ನೋರ್ಗೋಸ್ಕರ ಏನಾದ್ರೂ ನೀವು ವಿಡಿಯೋ ಕಾಲ್ ಆಪ್ಷನ್ಸ್ ಏನಾದ್ರು ಇರುತ್ತಾ?
ಇಲ್ಲ, ವಿಡಿಯೋ ಕಾಲ್ ಆಪ್ಷನ್ ಬೇಕಾದ್ರೆ ಕೊಡ್ತೀನಿ.
ಹಾ,
ಹೋಲ್ಸೇಲ್ ಅವ್ರಿಗೆ ಐಟಮ್ ಬೇಕಾದ್ರೆ ಹೇಳ್ತೀವಿ.
ಓಕೆ.
ಕ್ವಾಂಟಿಟಿ ಇದ್ರೆ ಕಮ್ಮಿ ಅಂದ್ರೆ ಒಂದ್ ಹತ್ತು ಸಾವಿರ ಐಟಮ್ ಇದ್ರೆ ನಾನು ಪ್ಯಾಕ್ ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ ಅಥವಾ ಟೆಂಪೋಗೆ ನಾವು ಕಳ್ಸ್ಕೋಬಹುದು.
ಹಾ, ತಗೊಂಡ್ರೆ ಅದು ಎಲ್ಲಿವರೆಗೂ ಟ್ರಾನ್ಸ್ಪೋರ್ಟ್ ನೀವು ಮಾಡ್ಬೋದು ಸರ್?
ಯಾವ ಕಡೆ ಟ್ರಾನ್ಸ್ಪೋರ್ಟ್ ಹೋಗುತ್ತೆ ಅದು ಎಲ್ಲಿವರೆಗೂ ಕೊಡ್ಬೋದು.
ಅಲ್ಲಿವರೆಗೂ ಕೊಡ್ತೀರಾ?
ಟ್ರಾನ್ಸ್ಪೋರ್ಟ್ ಇಲ್ಲ ಇದ್ರೆ ನಾವು ಕಳ್ಸಕ್ಕೆ ಆಗಲ್ಲ.
ಹ್ಮ್ ಹಾ,
ಆಟೋನಲ್ಲಿ ಕಳ್ಸಿದ್ರೆ ಎಲ್ಲ ಆಟೋ ಚಾರ್ಜ್ ನಿಮ್ದೇ ಇರುತ್ತೆ, ಎಲ್ಲ ನಿಮ್ದು.
ಓಕೆ
ಪ್ಯಾಕಿಂಗ್ ಮಾತ್ರ ಫ್ರೀ ಇದೆ, ಕೂಲಿ ಮಾತ್ರ ಕೊಡ್ಲೇಬೇಕು.
ಓಕೆ ಹಾ
ಹಾ, ಹಾಕೋದು ಅದೆಲ್ಲ ಚಾರ್ಜ್ ಅವರು ಕೊಡ್ಲೇಬೇಕು.
ಓಕೆ ಓಕೆ ಹಾ
ಇದು ಪೂಜೆ ಮಾಡೋದು ಆಸನ.
ಹ್ಮ್ ಹಾ
ಇದು ಮೀಡಿಯಂ ಸೈಜು ಒಂದೂವರೆಕ್ಕೆ ಒಂದೂವರೆ ಅಡಿ. ಆಮೇಲೆ ಇದರಲ್ಲಿ ಈ ಸೈಜು ಒಂದೂವರೆ ಎರಡಕ್ಕೆ ಎರಡು ಅಡಿ. ಇದರಲ್ಲಿ ಎರಡ್ ಮೂರು ವೆರೈಟಿ ಇದೆ. ಹೋಲ್ಸೇಲ್ ಕ್ವಾಂಟಿಟಿ ಎಲ್ಲ ಸಿಕ್ಕತ್ತೆ. ಇದು ಆಸನ ಪೂಜಾ ಮಾಡೋದು ಆಸನ.
ಹಾ.
ಇದು ಬಾಳ್ಗೆ ಬರುತ್ತೆ. ಕ್ವಾಂಟಿಟಿ ಬೆಸ್ಟ್ ಬೇಕಾದ್ರೆ ಸಿಕ್ಕತ್ತೆ. ಓದಿಯೋ. ಆಮೇಲೆ ಇದು ಕಾರ್ಪೆಟ್ ಚಿಕ್ಕದು ಐದಕ್ಕೆ ಏಳು. ಇದರಲ್ಲಿ ಕಲರ್ ಸಿಕ್ಕತ್ತೆ ಫೈವ್ ಬೈ ಸೆವೆನ್. ಪೂಜಾ ಮಾಡೋಕೆ ಅಥವಾ ಎಂಟ್ರು ಬಂದ್ರೆ ಒಳ್ಳೆ ಐಟಮ್ ಇದೆ. ಇದರಲ್ಲಿ ಬೇಜಾನ್ ಡಿಸೈನ್ ಮತ್ತೆ ಕ್ವಾಲಿಟಿಗಳು ವೆರೈಟಿ ಸಿಕ್ಕತ್ತೆ. ಓದಿಯೋ. ಇದು ನಾವು ಹಾಲ್ ಹಾಕೋದು ದೊಡ್ಡದು ದೊಡ್ಡ ಕಾರ್ಪೆಟ್ ಹಾಕ್ತಿವಿ ನೋಡಿ. ಐಟಮ್ ನೋಡಿ, ಅದರಲ್ಲಿ ಕಲರ್ಸ್ಗಳು ಬರುತ್ತೆ.
Wow, super nice one.
ಈ ಫೈವ್ ಬೈ ಸೆವೆನ್ ಮತ್ತೆ ಸೈಜ್ಗಳು ಸಿಕ್ಕತ್ತೆ ಇದರಲ್ಲಿ.
ಓಕೆ
ಆಮೇಲೆ ಡೋರ್ ಕಾರ್ಟೂನ್ ಆಗಿ ನಿಮ್ಗೆ ತೋರಿಸ್ತೀನಿ ಎಲ್ಲ.
ಹಾ
ಕನ್ ಈ ಐಟಮ್ ನೋಡಿ, ಇದು ಇದರಲ್ಲಿ ವೆರೈಟಿ ಬರ ಬರುತ್ತೆ.
ಓಕೆ.
ಆಮೇಲೆ ಇದು ಐಟಮ್ ಇದೆ. ಇದರಲ್ಲಿ ನೂರ ಐವತ್ತು ವೆರೈಟಿಗಳು ಇದೆ. ನೂರ ಐವತ್ತು ವೆರೈಟಿಗಳು ಬರುತ್ತೆ ಇದರಲ್ಲಿ.
ಓಕೆ.
ಡೋರ್ ಮ್ಯಾಟು ಇದು ಎಲ್ಲ ಎಂಟಿ ಸ್ಟಿಕ್ ಇದೆ.
ಹಾ,
ವಿದೌಟ್ ಎಂಟಿ ಸ್ಟಿಕ್ ಕೆಳಗಡೆ ಜಾರಲ್ಲ, ಸ್ಟಿಕ್ ಆಗಲ್ಲ ಅಂತದ್ದು ಎಲ್ಲ ಇದೆ, ವೆರೈಟಿಗಳು ಐತೆ.
ಸ್ಕಿಡ್ ಆಗಲ್ಲ. ಓಕೆ
ಈ ಐಟಮ್ ನೋಡಿ.
ಓಕೆ.
ಆಮೇಲೆ ಇದು ನೋಡಿ, ತುಂಬಾ ಚೆನ್ನಾಗಿದೆ.
ಹ್ಮ್
ಅದ್ರಲ್ಲಿ ಎಲ್ಲ ಕಲರ್ಸ್ಗಳು ಬರುತ್ತೆ. ಈ ಐಟಮ್ ಇದೆಯಲ್ಲ, ಎಲ್ಲ ಕಲರ್ಸ್ಗಳು ನಿಮ್ಗೆ ಎಲ್ಲ ಸಿಕ್ಕತ್ತೆ.
ಹ್ಮ್
ಇದು ಇಂಪೋರ್ಟೆಡ್ ಡೋರ್ ಕಾರ್ಟೂನ್. ಅದರಲ್ಲಿ ದೊಡ್ಡ ಸೈಜ್ ಆ ಡೋ ಐದಾರು ಕಲರ್ಸ್ ಸಿಕ್ಕತ್ತೆ.
ಫರಲ್ಲಿ.
ಅದರಲ್ಲಿ ದೊಡ್ಡ ಸೈಜ್ ಇದೆ, ಎರಡ್ ಸೈಜ್ಗಳು ಸಿಕ್ಕತ್ತೆ ನಿಮ್ಗೆ.
ಓಕೆ.
ಆಮೇಲೆ ಇದು
Kitchen mat, kitchen mat.
ಕಿಚನ್ದು Kitchen mat.
ಹ್ಮ್
ಇದು ವಾಟರ್ ಅಪ್ರೋಚ್ ಆಗತ್ತೆ, ನೀರ್ ಕುಡಿತಾನೆ, ಹಾ ಮಾಡ್ತಾನೆ.
ಅಬ್ಸರ್ವ್ ಮಾಡುತ್ತೆ.
ಇದರಲ್ಲಿ ಒಂದು ನಾಲ್ಕೈದು ವೆರೈಟಿಗಳು ಇದೆ.
ಹ್ಮ್
ಅದರಲ್ಲಿ ಕಾರ್ಪೆಟ್ ಸಿಕ್ಕತ್ತೆ, ಡೋರ್ ಕಾರ್ಟೂನು ಸಿಕ್ಕತ್ತೆ ಇದರಲ್ಲಿ.
ಓಕೆ ಓಕೆ.
ಆಮೇಲೆ ಇದು ಒಂದು ಕಿಚನ್ದು ಆಂಟಿ ಸ್ಟಿಕ್ ಅದರಲ್ಲಿ ಬೇಜಾನ್ ವೆರೈಟಿ ಇದೆ.
ಹ್ಮ್ ಹ್ಮ್ ಓಕೆ.
ಇದರಲ್ಲಿ ಗ್ರಾಸು ಈ ಚಿಕ್ಕ ಸೈಜ್ ಮತ್ತು ದೊಡ್ಡ ಸೈಜ್ ಸಿಕ್ಕತ್ತೆ.
ಹ್ಮ್
ಮತ್ತೆ ಅದರಲ್ಲಿ ರೋಲು ಸಿಕ್ಕತ್ತೆ ನಿಮ್ಗೆ ಯಾವ ಸೈಜ್ ಬೇಕಾದ್ರೆ. Four by six, four by four by ನೂರ್ ಬೇಕಾದ್ರೆ ಸಿಕ್ಕತ್ತೆ, ಎರಡಕ್ಕೆ ನೂರ್ ಬೇಕಾದ್ರೆ ಸಿಕ್ಕತ್ತೆ. ಸೈಜ್ ಎಲ್ಲ ಸಿಕ್ಕತ್ತೆ, ಎಲ್ ಕ್ವಾಲಿಟಿ ವೈಸ್ ಕ್ವಾಲಿಟಿ ವೈಸ್ ಸಿಕ್ಕತ್ತೆ.
ಕ್ವಾಲಿಟಿ ವೈಸ್ ಅಲ್ಲೂ ಕೂಡ ಸಿಗುತ್ತೆ, ಪ್ರೀಮಿಯಂ ಮೀಡಿಯಂ ಎಲ್ಲ. ಹ್ಮ್
ಇದು ಕುಷನ್, ಅದರಲ್ಲಿ ಮ್ಯಾಟು ಇದೆ.
ಹಾ ಹ್ಮ್
ಮತ್ತು ಇದರಲ್ಲಿ ರೋಲ್ ಬೇಕಾದ್ರೆ ನಿಮ್ಗೆ ಸಿಕ್ಕತ್ತೆ. ದೊಡ್ಡ ಸೈಜ್ ಬೇಕಾದ್ರೆ ಕಟ್ ಮಾಡ್ಕೊಡ್ಬೋದು.
ಹ್ಮ್
ಎಲ್ಲ ವೆರೈಟಿಗಳು ಸಿಕ್ಕತ್ತೆ.
ಓಕೆ.
ಈ ನೋಡಿ, ಅದರಲ್ಲಿ ಕಲರ್ಸ್ಗಳು ಸಿಕ್ಕತ್ತೆ. ಡೋರ್ ಡೋರ್ ಕಾರ್ಟೂನ್ ಎಲ್ಲ ಒಂದೊಂದ್ನಲ್ಲಿ ಎಲ್ಲ ವೆರೈಟಿಗಳು ಸಿಕ್ಕತ್ತೆ ಆ ತರ.
ಓಕೆ.
ಮತ್ತೆ ಈ ಐಟಮ್ ತುಂಬಾ ಚೆನ್ನಾಗಿದೆ.
ಹ್ಮ್
ಇದರಲ್ಲಿ ಐದಾರು ಕಲರ್ಸ್ ಬರುತ್ತೆ.
ಓಕೆ.
ಇಂಥದ್ದೆಲ್ಲ ಕಲರ್ಸ್ ಬರುತ್ತೆ. ಇದು ನೋಡಿ, ಎಲ್ಲ ಕಲರ್ಸ್ ಸಿಕ್ಕತ್ತೆ ಇದರಲ್ಲಿ.
ಓಕೆ. ಓಕೆ.
ಈ ಐಟಮ್ ಇದೆಯಲ್ಲ, ಇದರಲ್ಲಿ ಮೂರು ಸೈಜ್ ಇದೆ, Three size ಇದೆ, ಚಿಕ್ಕದು, ದೊಡ್ಡದು.
Three size. ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಓವಲ್, ರೌಂಡು ಎರಡು ಸಿಕ್ಕತ್ತೆ. ಎರಡರಲ್ಲಿ ಮೂರ್ ಮೂರ್ ವೆರೈಟಿಗಳು ಸೈಜ್ಗಳು ಇದೆ.
ಓಕೆ.
ಆಮೇಲೆ ಇದು ಫ್ಯಾನ್ಸಿ ಮ್ಯಾಟ್ ಅಂತ ಯು ಪಿ ಇಂದ ಬರೋದು, ಇದು ತುಂಬಾ ಚೆನ್ನಾಗಿದೆ.
ಹ್ಮ್ ಓಕೆ.
ಈ ನೋಡಿ, ಅದರಲ್ಲಿ ಕಲರ್ಸ್ ಐದಾರು ಕಲರ್ಸ್ಗಳು ಬರುತ್ತೆ. ಐಟಮ್ ನೋಡಿ, ಬೆಸ್ಟ್ ವೆರೈಟಿಗಳು ಇದೆ, ಬೇಜಾನ್ ಇದೆ.
ಓಕೆ. ಹ್ಮ್
ಆಮೇಲೆ ಇದು ತ್ರೀ ಡಿ ಅಂತ ಮ್ಯಾಟ್ ಬರುತ್ತೆ, ತ್ರೀ ಡಿ ಎಲ್ಲ ರೀಸನೇಬಲ್ ಹೋಲ್ಸೇಲ್ ರೇಟು ನಿಮ್ಗೆ ಹಾಕೊಡ್ತೀವಿ, ಬನ್ನಿ.
ವಾವ್. ಹ್ಮ್ ಹ್ಮ್ ಆಂಟಿಸ್ಕಿಡ್ ಅಲ್ವಾ?
ಹಾ, ಇದು ಆಂಟಿ ಸ್ಟಿಕ್ ಮತ್ತೆ ವಾಟರ್ ಅಪ್ರೋಚ್ ಆಗತ್ತೆ. ಇದರಲ್ಲಿ ಎರಡ್ ಸೈಜ್ ಬರುತ್ತೆ, ದೊಡ್ಡ ಸೈಜು ಮತ್ತೆ ಅದರಲ್ಲಿ ಇನ್ನೂ ಇನ್ನು ಮೀಡಿಯಂ ಸೈಜ್ ಬರುತ್ತೆ ಇದರಲ್ಲಿ.
ಓಕೆ.
ಇದು ಹೋಸ್ರಿ ಬಾಕ್ಸ್ ಅಂತ ಹೇಳೋದು.
ಹಾ okay.
ಇದು pure cotton Door mat, ಅದರಲ್ಲಿ ವೆರೈಟಿಗಳು ಎಲ್ಲ ಸಿಕ್ಕತ್ತೆ.
ಓಕೆ.
ಪ್ಯೂರ್ ಕಾಟನ್ ಅಂತ ಹಾತ್ರಸ್ ಅಂತ ಹೇಳೋದು.
ಹಾ
ಅದರಲ್ಲಿ ಐದ್ ಸೈಜ್ ಬರುತ್ತೆ, ಐದ್ ಸೈಜ್ ಇದೆ, ಎಲ್ಲ ಸೈಜ್ಗಳು ಇದರಲ್ಲಿ ನಿಮ್ಗೆ ಸಿಗತ್ತೆ. ಆಮೇಲೆ ಹೋಲ್ಸೇಲ್ ಅವ್ರಿಗೆ ಇದು ಲಾಂಗ್ ಪಟ್ಟಿ, ಇದರಲ್ಲಿ ಎರಡ್ ಮೂರ್ ವೆರೈಟಿ ತರ ಸಿಕ್ಕತ್ತೆ ನಿಮ್ಗೆ.
ಹ್ಮ್ ಹಾ ಓಕೆ.
ಇದು ಆಂಟಿ ಸ್ಟಿಕ್, ಅದರಲ್ಲಿ ಕಲರ್ಸ್ಗಳು ಎಲ್ಲ ನಿಮ್ಗೆ ಸಿಗುತ್ತೆ. ಆಂಟಿ ಸ್ಟಿಕ್ ಈ ಸೈಜ್ ಇದೆ, ಮತ್ತೆ ಅದರಲ್ಲಿ ದೊಡ್ಡ ಸೈಜು ಎರಡಕ್ಕೆ ಮೂರು, ಅದರಲ್ಲಿ Two by three, ಮತ್ತೆ ಅದು ನಾರ್ಮಲ್ ಸೈಜು ಹದಿನಾರಕ್ಕೆ ಇಪ್ಪತ್ನಾಲ್ಕು.
Two by three. ಹ್ಮ್ ಓಕೆ.
ಅದರಲ್ಲಿ ಇಂಥದ್ದು ಡಿಸೈನ್ಸ್ಗಳು, ವೆರೈಟಿಗಳು ಎಲ್ಲ ಒಂದ್ಸರಿ ನಮ್ಮ ಅಂಗಡಿಗೆ ಭೇಟಿ ಮಾಡ್ಕೊಂಡು ನೋಡಿ. ಹೋಲ್ಸೇಲ್ ಐಟಮು. ಆಮೇಲೆ ಈ ಐಟಮು ತುಂಬಾ ಚೆನ್ನಾಗಿದೆ ಕಾಟನ್. ನೀರ್ ನಮ್ದು ಮೇನ್ ಹೋಲ್ಸೇಲ್. ಸರಿ ಇರುವಾಗ ಟೈಮ್ ನಲ್ಲಿ ಬೇಕಾದ್ರೆ ಮನೆಗೆ ಬೇಕಾದ್ರೆ ಕೊಡ್ತೀನಿ.
ರಿಟೇಲ್ ಕೊಡ್ತೀರಾ? ಹ್ಮ್
ಹೋಲ್ಸೇಲ್ ಬೆಲೆ, ರಿಟೇಲ್ ಹೋಲ್ಸೇಲ್ ಬೆಲೆ ಹಾಕೊಡ್ತೀನಿ ನೋಡಿ.
ಸೊ ರಿಟೇಲ್ ತಗೊಂಡ್ರು ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಹಾಕೊಡ್ತೀರಾ?
ಹೋಲ್ಸೇಲ್ ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಟೆನ್ ಪರ್ಸೆಂಟ್ ಡಿಫರೆನ್ಸ್ ಇರುತ್ತೆ ಅಷ್ಟೇ, ಜಾಸ್ತಿ ಡಿಫರೆನ್ಸ್ ಇರಲ್ಲ ಅದ್ರಲ್ಲಿ.
ಓಕೆ. ಹಾ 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 ಹಾ
ಇದೆಲ್ಲ ಆಂಟಿ ಸ್ಟಿಕ್, ಇದರಲ್ಲಿ ವೆರೈಟಿಗಳು ಡಿಸೈನ್ಸ್ಗಳು ಬರುತ್ತೆ.
ಹ್ಮ್ ಓಕೆ.
ಡೋರ್ ಗಾರ್ಟನು. ಆಮೇಲೆ ಇದು ಕುಚ್ಚನು, ಇದರಲ್ಲಿ ಕಲರ್ಸ್ ಬರುತ್ತೆ ಇಂಥದ್ದು.
ಹಾ, ಓಕೆ.
ಇದು ನೀರಿನಲ್ಲಿ ಬೇಕಾದ್ರೆ ವಾಟರ್ ಪ್ರೂಫ್ ಇದು.
Water proof.
Water proof ಏನೂ ಆಗಲ್ಲ, ಆಚೆ ಹಾಕಿದ್ರೆ ಏನೂ ಆಗಲ್ಲ, ವಾಶ್ ಮಾಡ್ಕೋಬಹುದು, ಜಾರಲ್ಲ, ಆಂಟಿಸ್ಟಿಕ್.
ಹ್ಮ್ ಓಕೆ, ಆಂಟಿಸ್ಕಿಡ್. ಹ್ಮ್
ಇದರಲ್ಲಿ ಫ್ರೀ ಸ್ಟಾಪ್ ನಲ್ಲಿ ವೆರೈಟಿ ಬರುತ್ತೆ. ಫ್ರೀ ಸ್ಟಾಪ್ ಟಿವಿ ಮೇಲೆ ಹಾಕೋದು.
ಹಾ ಹಾ ಓಕೆ. ಸೊ ನಿಮ್ಮ ಹತ್ರ ಟಿವಿಗೆ ಬೇಕಾಗಿರುವಂತ ಕವರ್, ಫ್ರಿಡ್ಜ್ ಕವರ್ಸ್ ಎಲ್ಲ ಸಿಕ್ಬಿಡತ್ತೆ.
ಇಲ್ಲ ಟಿವಿ ಕವರ್ ಇಲ್ಲ, ಬರೀ ಫ್ರೀ ಸ್ಟಾಪ್ ನನ್ನ ಹತ್ರ ಇರೋದು.
ಹಾ ಓಕೆ.
ಹಾಗೆ ಎಲ್ಲ ಐಟಮ್ ಸಿಗುತ್ತೆ. ಆಮೇಲೆ ಅದ್ರಲ್ಲಿ ಮಾಪ್ ನಲ್ಲಿ ತೋರಿಸ್ತೀವಿ. ಮಾಪ್ ನಲ್ಲಿ ಹತ್ತು ಹದಿನೈದು ವೆರೈಟಿ ಸಿಕ್ಕತ್ತೆ ನಿಮ್ಗೆ.
ಮೊಬೈಲ್ ತುಂಬಾ ಡಿಸೈನ್ಸ್ ಇದೆ. ಹ್ಮ್
ಇದು ನೋಡಿ ಆರು ಇಂಚಸ್, ಅದ್ರಲ್ಲಿ ವೈಟ್ ಬರುತ್ತೆ, ಕಲರು ಬರುತ್ತೆ, ಅದ್ರಲ್ಲಿ ಕಮ್ಮಿ ಜಾಸ್ತಿ ಎಲ್ಲ ಸಿಕ್ಕತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಆಮೇಲೆ ಇದು ಬಂದ್ಬಿಟ್ಟು ನೈನ್ ಇಂಚಸ್, ಇದರಲ್ಲಿ ಮುನ್ನೂರು ಗ್ರಾಮು, ನಾನ್ನೂರು ಗ್ರಾಮು, ಆರ್ನೂರು ಆರ್ನೂರು ಗ್ರಾಮ್, ಏಳ್ನೂರ ಐವತ್ತು ಗ್ರಾಮ್ ವರ್ಗು ತುಕ್ಕವರೆಗೂ ತುಕ್ಕ ಪ್ರಕಾರ ಬರುತ್ತೆ.
ನೈನ್. ಓಕೆ.
ಎಲ್ಲ ಐಟಮ್ ಸಿಕ್ಕತ್ತೆ, ವೈಟು ಸಿಕ್ಕತ್ತೆ, ಎಲ್ಲ ಒಂದೊಂದು ಐಟಮ್ ನಿಮ್ಗೆ ಬೇರೆ ಬೇರೆ ತರ ಸಿಕ್ಕತ್ತೆ.
ಹ್ಮ್ ಹ್ಮ್
ಇದು ರೋಮೆಕ್ಸ್ ನಲ್ಲಿ ಈ ಐಟಮ್ ಚೆನ್ನಾಗಿದೆ, ಇದರ ಇದ್ರಲ್ಲಿ ಇದೆ.
ಹ್ಮ್ ಓಕೆ.
ಆಮೇಲೆ ನೀರ್ ತಳಿಯೋದು ಫರ್ಕೆ,
ಹಾ ಓಕೆ. ಹಾ ಹಾ
ಖರಾಟೆ ಅಂತ ಹೇಳೋದು, ಅದರಲ್ಲಿ ಮೂರ್ನಾಲ್ಕು ವೆರೈಟಿಗಳು ಎಲ್ಲ ಇದೆ ಫರ್ಕೆನಲ್ಲಿ.
ಓಕೆ.
ಇದರಲ್ಲಿ ಮೋಪ್ ನಲ್ಲಿ ಇಂಥದ್ದು ರೌಂಡು ಇದೆ, ಕಲರು ಇದೆ, ಮತ್ತೆ ವೈಟ್ ನಲ್ಲೂ ಎಲ್ಲ ಸಿಕ್ಕತ್ತೆ.
ಹ್ಮ್ ಓಕೆ. ಹ್ಮ್
ಆಮೇಲೆ ಟಾಯ್ಲೆಟ್ ಕ್ಲೀನ್ ಮಾಡೋದು ಬ್ರಷ್ಗಳು, ಇದರಲ್ಲಿ ಐದಾರು ವೆರೈಟಿಗಳು ಇದೆ ನೋಡಿ.
ಬ್ರಷಸ್. ಹ್ಮ್ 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 ಹ್ಮ್
ಎಲ್ಲ ವೆರೈಟಿ ಕಲರ್ಸು, ಸೈಜು ಎಲ್ಲ ಬೇರೆ ಬೇರೆ ತರ ಬರುತ್ತೆ.
ಓಕೆ.
ಇಲ್ಲಿ ನೋಡಿ ಎಲ್ಲ ಅದರಲ್ಲಿ ವೈಟ್, ರೌಂಡು ಎಲ್ಲ ಸೈಜ್, ದೊಡ್ಡದು ಚಿಕ್ಕದು ಇಸ್ಟೀಲು ಎಲ್ಲ ತರ.
ಹ್ಮ್
ಇದರಲ್ಲಿ ಒಂದು ಹತ್ತು ವೆರೈಟಿಗಳು ಇದೆ. ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಟ್ಟು ನೂರು ರೂಪಾಯಿ ಗಂಟ ಇದರಲ್ಲಿ ಎಲ್ಲ ವೆರೈಟಿ ನಿಮ್ಗೆ ಸಿಕ್ಕತ್ತೆ.
ಓಕೆ.
ಆಮೇಲೆ ವೈಪರ್ ನೀರ್ ತಿಳಿಯೋದು, ಈ ವೈಪರ್ ನಲ್ಲಿ ಇದೆ ವೆರೈಟಿಗಳು ಎಲ್ಲ.
ವೈಪರ್ದು ಹೌದು.
ವುಡ್ ಸ್ಟಿಕ್ ಬರುತ್ತೆ, ಮೆಟಲ್ ಸ್ಟಿಕ್ ಬರುತ್ತೆ, ಯಾವ ಸ್ಟಿಕ್ ಬೇಕಾದ್ರೆ ನೀವು ಹಾಕೋಬಹುದು ಮೋಪಕ್ಕೆ ಮತ್ತೆ ಇದಕ್ಕೆ.
ಓಕೆ.
ಆಮೇಲೆ ಕಿಚನ್ ಕ್ಲಾತ್, ಈ ಕ್ಲಾತ್ ಇದೆ ಇದರಲ್ಲಿ, ಮತ್ತೆ ವೈಟು ಇದೆ, ಮತ್ತೆ ಇದರಲ್ಲಿ ಗ್ರೇ ಕಲರ್ ಬರುತ್ತೆ.
ಹ್ಮ್
ಮೂರು ವೆರೈಟಿಗಳು ಬರುತ್ತೆ. ಮೈಕ್ರೋ ಕ್ಲಾತ್ ಸಿಕ್ಕತ್ತೆ ನಿಮ್ಗೆ ಬಟ್ಟೆ, ಮೈಕ್ರೋ ಕ್ಲಾತ್ ಇಲ್ಲಿ ಮೈಕ್ರೋ ಕ್ಲಾತ್.
ಓಕೆ.
ಆಮೇಲೆ ಇದು ಕಾರ್ಪೆಟ್ ಬ್ರೂಸು, ಇದರಲ್ಲಿ ವೆರೈಟಿಗಳು ನಿಮ್ಗೆ ಸಿಗತ್ತೆ.
ಓಕೆ.
ಬ್ರೂಸು ಅದರಲ್ಲಿ ಚಿಕ್ಕದು ಮತ್ತೆ ದೊಡ್ಡದು ಇಪ್ಪತ್ತು ಲೀಟರ್ ಕ್ಯಾನ್ದು ಸಿಕ್ಕತ್ತೆ, ಮತ್ತೆ ನಾರ್ಮಲ್ ಯೂಸ್ ಮಾಡೋದು ಆ ಬಾಟಲ್ ಬ್ರೂಸು ಎಲ್ಲ ಇದೆ ಹೋಲ್ಸೇಲ್ ಬೆಲೆಗೆ. ಕೊಡ್ತೀನಿ.
ಚಾಪೆಗಳಲ್ಲಿ.
ಹೌದು ನೋಡಿ, ಈ ಸೈಲ್ ಕಂಪನಿದು ಶಾಪೆ ಇದೆ.
ಓಕೆ.
ಅದರಲ್ಲಿ ನಾಲ್ಕಿಂದ ನಾಲ್ಕು ಅಡಿಯಿಂದ four by six,
ಹ್ಮ್ hmm
six by six, six by nine ಎಲ್ಲ ವೆರೈಟಿಗಳು ಅದರಲ್ಲಿ ಸಿಕ್ಕತ್ತೆ. ಬೇಜಾನ್ ವೆರೈಟಿ ಇದೆ ಸಾಪೆನಲ್ಲಿ. ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಟ್ಟು ಒಂದ್ ಸಾವಿರ ಗಂಟ ಸಾಪೆಗಳು ಇದೆ ಎಲ್ಲ ಚಾಪೆನಲ್ಲಿ. ಆಮೇಲೆ ಹುಟ್ಟೋದು ಊಟ ಮಾಡೋದು ಪಟ್ಟಿ, ಅಡ್ಗೆ ನಾವು ಊಟ ಮಾಡ್ತೀವಲ್ಲ ಅದ್ರದ್ದು ಊಟನ್ ಚಾಪೆ ಇಂಥದ್ದು.
ಹಾ
ಅದರಲ್ಲಿ ಕಲರು ಬರುತ್ತೆ, ಮತ್ತೆ ಅದರಲ್ಲಿ ಚಿಕ್ಕದು ಸಿಗತ್ತೆ, ಎಲ್ಲ ತರ ನಿಮ್ಗೆ ಸಿಗತ್ತೆ.
ಓಕೆ
ಆಮೇಲೆ ಇದು ಕಚ್ಚರ ಕ್ಲೀನ್ ಮಾಡೋದು, ಅದು ಉದ್ದ ಆಗತ್ತೆ.
ಓಕೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್.
ಇದು ಇದು ಉದ್ದ ಆಗತ್ತೆ.
ಹ್ಮ್
ಎಷ್ಟೋ ಇದರಲ್ಲಿ ಎರಡು ಮಾಡೆಲ್ಗಳು ಇದೆ.
ಹ್ಮ್
ಹಿಂಗೆ ಎಷ್ಟು ಬೇಕಾದ್ರೆ ಮಾಡ್ಕೋಬಹುದು, ಉದ್ದ ಮಾಡ್ಕೋಬಹುದು, ಕಮ್ಮಿ ಮಾಡ್ಕೋಬಹುದು, ಈ ತರ ಇದೆಲ್ಲ ಸಿಗತ್ತೆ.
ಹ್ಮ್ ಓಕೆ
ಆಮೇಲೆ ವೈಪರು, ಕಿಚನ್ ವೈಪರ್, ಇದು ಬಟ್ಟೆ ಕ್ಲೀನ್ ಮಾಡೋದು ಬ್ರೂಸ್ಗಳು ಇದೆ, ವುಡ್ ನಲ್ಲಿ ಇದೆ, ಇದರಲ್ಲಿ ಇದೆ, ಎಲ್ಲ ಏಳೆಂಟು ವೆರೈಟಿ ಸಿಗತ್ತೆ. ಆಮೇಲೆ ಟೈಲ್ ಟೈಲ್ ಕ್ಲೀನ್ ಮಾಡೋದು ಈ ಬ್ರೂಸು, ಇದು ಎಲ್ಲ ಸಿಕ್ಕತ್ತೆ. ಇದು ಕಿಚನ್ ವೈಪರು, ನೀರ್ ತಳಿಯೋದು ಕಾರ್ಗೆ ಯಾವ್ದಕ್ಕೆ ಕೆಲಸಕ್ಕೆ ಬರುತ್ತೆ ಕಿಚನ್ ವೈಪರು ಎಲ್ಲ ನಿಮ್ಗೆ ಸಿಗತ್ತೆ. ಬಾತ್ರೂಮ್ ನಲ್ಲಿ ನಾವು ಬೇಕಾದ್ರೆ ನಿಂತ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ಗಾಡಿ ಇದೆ ಮೂರು ದೊಡ್ಡ ಸೈಜ್ ಇದೆ, ನಾನು ತೋರಿಸ್ತೀನಿ. ನಿಂತ್ಕೊಂಡು ಫರ್ಕೆಗೆ ಕಚರಾನ ಗುಡ್ಸ್ಕೋಬಹುದು. ಇದು ನೋಡಿ, ಹಿಂಗೆ ನಾವು ಕ್ಲೀನ್ ಮಾಡ್ಕೋಬಹುದು.
ಹೌದು.
ಅದ್ರಲ್ಲಿ ವೆರೈಟಿ ಇದೆ. ವೈಟ್ ಕೊಡು, ವೈಟು ಹಿಂಗೆ ನಿಂತ್ಕೊಂಡು ಗ್ಯಾರೇಜು, ಸಿನಿಮಾ ಥಿಯೇಟ್ರು, ಪಾರ್ಕಿಂಗು ಯಾವ ಕಡೆ ಬೇಕಾದ್ರೆ ನಾವು ಇದರಿಂದ ನಾನು ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ
ಆಮೇಲೆ ಇದರಲ್ಲಿ ಕಚ್ಚರ ಗುಡ್ಸೋದು, ನಿಂತ್ಕೊಂಡು ಕಚ್ಚರ ಹಿಂಗೆ ನಾವು ಕಚ್ಚರ ಗುಡ್ಸ್ಕೋಬೇಕಾದ್ರೆ ಇದಕ್ಕೆ ಕೆಲಸಕ್ಕೆ ಬರುತ್ತೆ.
ಹ್ಮ್ ಕಸ ತೆಗೆಯೋದು. ಓಕೆ ಹ್ಮ್
ಆಮೇಲೆ ಫರ್ಕೆನಲ್ಲಿ ನಲ್ವತ್ತು ರೂಪಾಯಿಂದ ಸೇರ್ಸ್ಕೊಂಡು ಇನ್ನು ನೋಡಿ ಹಗ್ಗ ಹಗ್ಗ ನಾವು ಬಟ್ಟೆ ಒಣಗ್ತೀವಲ್ಲ ಹಗ್ಗನು ಇದರಲ್ಲಿ ನಿಮ್ಗೆ ಎಲ್ಲ ಈ ಐಟಮ್ಗಳು ಸಿಕ್ಕತ್ತೆ ಹೋಲ್ಸೇಲ್ ಬೆಲೆಗೆ.
ಹಾ ಹಾ ಹೌದು.
ಆಮೇಲೆ ಫರ್ಕೆನಲ್ಲಿ
ಹ್ಮ್
ಫರ್ಕೆನಲ್ಲಿ ಮಂಕಿ ಕೊಡು, ಮಂಕಿನೂ ಇದೆ. ಎಲ್ಲ ಫರ್ಕೆನಲ್ಲಿ ವೆರೈಟಿಗಳು ನಿಮ್ಗೆ ಸಿಕ್ಕತ್ತೆ. ನಲವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಟ್ಟು ನೂರ ಐವತ್ತು ರೂಪಾಯಿ ಗಂಟ ಫರ್ಕೆಗಳು ಸಿಕ್ಕತ್ತೆ.
ವಾವ್.
ವಿದೌಟ್ ಡಸ್ಟ್, ಕಚರಾನಿ ಇರಲ್ಲ ನೋಡಿ. ಇದು ಮಂಕಿ, ಮತ್ತೆ ವಿದೌಟ್ ಡಸ್ಟ್ ಕೊಡು ಫರ್ಕೆ.
ಹ್ಮ್
ಇದು ಮಂಕಿ, ಎಲ್ಲ ಐಟಮ್ಸ್ ಮಾತ್ರ ಸಿಗತ್ತೆ. ಈ ಎರೋಸ್ ಕಂಪನಿ ನೋಡಿ ಚೆನ್ನಾಗಿದೆ. ಈ ಇದು
ಹ್ಮ್ ವಾವ್.
ತುಂಬಾ ಚೆನ್ನಾಗಿದೆ.
ಹ್ಮ್
ಇದರಲ್ಲಿ ಸಿಕ್ಕತ್ತೆ. ಇದು ನಾರ್ಗಳು ಸಿಕ್ಕತ್ತೆ.
ಹ್ಮ್
ಆಮೇಲೆ ಇದರಲ್ಲಿ ಸ್ಟೀಲ್ ಶೀಟ್ಗಳು ಇದೆ.
ಸ್ಟೀಲ್ಸ್ಗಳು, ಸ್ಟೀಲ್ ನಾರ್ಗಳು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಸ್ಟೀಲ್ ನಾರು, ಬಟ್ ಇದು ಪಾತ್ರೆ ಕ್ಲೀನ್ ಮಾಡೋದು, ಉಜ್ಜೋದು, ಪಾತ್ರೆ ಉಜ್ಜೋದು.
ಹೌದು.
ಅದ್ರಲ್ಲಿ ಇನ್ನೂ ಒಂದು ವೆರೈಟಿ ಆ ಕಪ್ ಕಲರ್ ಕೊಡು ನಿಸು ಹೇಳ್ತಾ ಇದ್ದೀನಿ ನೋಡಿ. ಬಟ್ ಒಂದ್ಸರಿ ನಮ್ಮ ಅಂಗಡಿಗೆ ಭೇಟಿ ಮಾಡಿ, ಐಟಮ್ ನೋಡಿ, ಕ್ವಾಲಿಟಿ ನೋಡಿ, ನಮ್ ಸರ್ವಿಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಅದರಿಂದ ಜಾಸ್ತಿ ನಾವು ಏನು ಹೇಳಕ್ಕೆ ಹೋಗಲ್ಲ. ಒಂದ್ಸರಿ ಬನ್ನಿ, I will be request ಮಾಡ್ತೀವಿ. ಒಂದ್ಸರಿ ಬನ್ನಿ, ಭೇಟಿ ಮಾಡ್ಕೊಂಡು ಹೋಗಿ. ಮಾರ್ಕೆಟ್ ನಮ್ಮ ಹತ್ರ ಭೇಟಿ ಮಾಡ್ಕೊಂಡು ಹೋಗ್ತೀರಲ್ಲ, ಮಾರ್ಕೆಟ್ ನಲ್ಲಿ ಟ್ರೈ ಮಾಡಿ. ಮಾರ್ಕೆಟ್ ಇಂದ ಬೆಲೆ ಇದ್ರೆ ಹೋಲ್ಸೇಲ್ ಮತ್ತೆ ರಿಟೇಲ್ ತಗೊಂಡ್ರೆ ಮಾರ್ಕೆಟ್ ಇಂದ ಬೆಲೆ ಕಮ್ಮಿ ಇದ್ರೆ ನಮ್ಮ ಹತ್ರ ತಗೋಬೇಕು. ತಗೊಂಡಿಲ್ಲ ಏನ್ ಬೇಜಾರಿಲ್ಲ, ಬಂದ್ಬಿಟ್ಟು ಹೋಗಿ.